ಕೈಕೊಂಡು ನಡೆದುಕೋ. ಅನೇಕರಿಗೆ ಎಂತ ಒಂದು ಭ್ರಮೆಯಲ್ಲಿದ್ದಾರೆ ಅಂದ್ರೆ, ಆಜ್ಞೆಗಳಂದ್ರೆ ಹತ್ತು ಆಜ್ಞೆಗಳು, ಟೆನ್ ಕಮಾಂಡ್ಮೆಂಟ್ಸ್. ಬರೀ ಟೆನ್ ಕಮಾಂಡ್ಮೆಂಟ್ ಮಾಡ್ಕೊಂಡು ಇಸ್ರೇಲ್ ಗೊತ್ತಿಲ್ಲ. ಸುಮಾರು ಆರ್ನೂರ ಹದಿಮೂರು ಧರ್ಮಶಾಸ್ತ್ರದಲ್ಲಿ ಆರ್ನೂರ ಹದಿಮೂರು ಕಾನೂನುಗಳು ಅವರಿಗಿವೆ. ಆರ್ನೂರ ಹದಿಮೂರು ಆಜ್ಞೆಗಳು ಕೈಕೊಂಡು ನಡಿಬೇಕು. ಅದಕ್ಕೆ ಯಾಕೋಬ ಎರಡು ಹತ್ತರಲ್ಲಿ ಹೇಳುವಂಥದ್ದು, ಹೀಗೆ ಎಲ್ಲ ಕಾ ಧರ್ಮಶಾಸ್ತ್ರಗಳನ್ನು ಕೈಕೊಂಡು ಒಂದ್ ಒಂದರಲ್ಲಿ ತಪ್ಪಿ ಹೋದ್ರು, ಆರ್ನೂರ ಹನ್ನೆರಡು ಕೈಕೊಂಡು ಹದಿಮೂರನೇದು ಒಂದ್ ವೇಳೆ ತಪ್ಪು ಹೋದ್ರು ಕೂಡ ಎಲ್ಲ ವೇಸ್ಟ್ ಅಂತ ಹೇಳ್ತಾನೆ. ಯಾಕೋಬ ಎರಡು ಹತ್ತು ನೋಡೋಣ. ಯಾಕೋಬ ಎರಡು ಹತ್ತು, ಯಾಕೋಬ ಎರಡು ಹತ್ತನೇ ವಚನ. ಯಾಕಂದರೆ ಯಾವನಾದರೂ ನ್ಯಾಯ ಪ್ರಮಾಣವನ್ನೆಲ್ಲ ಕೈಕೊಂಡು ನಡೆದು ಒಂದೇ ಒಂದರಲ್ಲಿ ತಪ್ಪಿದರೆ ಅವನು ಎಲ್ಲಾ ವಿಷಯದಲ್ಲಿ ಅಪರಾಧಿ ಆಗುತ್ತಾನೆ. ಇಲ್ಲಿ ಆತ ನ್ಯಾಯ ನ್ಯಾಯ ಪ್ರಮಾಣ ಅಂತ ಹೇಳಿ ಹೇಳ್ತಾನೆ, ಲಾ, ಧರ್ಮಶಾಸ್ತ್ರ. ಅದಕ್ಕೆ ಅನೇಕರಿಗೆ ಏನಿದೆ ಅಂದ್ರೆ ಹತ್ತು ಆಜ್ಞೆಗಳಲ್ಲಿ ಕೈಕೊಂಡು ಮತ್ತೆ ಮೊದಲನೇ ಆಜ್ಞೆ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಕೆಲವರು, ಈ ಸುಳ್ಳು ಭಕ್ತರು. ಹತ್ತು ಆಜ್ಞೆಗಳ ಕರ್ತನ ಇದು ಇಂಪಾರ್ಟೆಂಟ್ ಅದು ಇಂಪಾರ್ಟೆಂಟ್ ಅಲ್ಲಿ ಯಾವುದು ಹೇಳಿಲ್ಲ, ಎಲ್ಲವೂ ಸಮಾನವಾಗಿರುವಂತೆ ದೇವರು ಹೇಳಿದ್ದು. ಮತ್ತೆ ಅಷ್ಟೇ ಅಲ್ಲ, ಯಾಕೋಬ ಪತ್ರಿಕೆ ಬರುವಾಗ ಬರೀ ಟೆನ್ ಕಮಾಂಡ್ಮೆಂಟ್ಸ್ ಆರ್ನೂರ ಹದಿಮೂರು ಆಜ್ಞೆಗಳಲ್ಲಿ ಒಂದು ಭಾಗ, ಒಂದು ಹಾಗೆ ಅದು ಆರ್ನೂರ ಹದಿಮೂರು ಸೇರಿನೇ ಇಲ್ಲಿ. ಅಂದ್ರೆ ಕೆಲವರು ಅದಕ್ಕೆ ಎಣಿಸಿದಾರೆ, ನಾನು ಅಂತ ಎಣಿಸಿಲ್ಲ, ಕೆಲವರು ಎಣಿಸಿದಾರೆ, ಅದು ಇನ್ನು ಹೆಚ್ಚಿನೂ ಆಗ್ಬೋದು ಕಡಿಮೆನೇ ಆಗ್ಬೋದು. ಸೊ ಧರ್ಮಶಾಸ್ತ್ರದಲ್ಲಿ ಅಷ್ಟೊಂದು ಕೊಟ್ಟಿರುವಂಥದ್ದು ನೋಡ್ತೇವೆ. ಅದಕ್ಕೆ ಯಾಕೋಬನ ಬರೋ ಸ್ಪಷ್ಟಪಡಿಸ್ತಾನೆ, ನ್ಯಾಯ ಪ್ರಮಾಣವೆಲ್ಲ ಕೈಕೊಂಡು, ಕೇವಲ ಹತ್ತು ಆಜ್ಞೆವೆಲ್ಲ ಅದಕ್ಕೆ ನಂಬರ್ ಒನ್ ಕೈ ಕೊಟ್ರಿ ಪ್ರಥಮ ಈ ಸುಳ್ಳು ಸಾಕ್ಷಿ ಯಾರು ಒನ್ಲಿ ಜೀಸಸ್ ಮತ್ತು ಈ ದೀಕ್ಷಾಸ್ನಾನ ಭಕ್ತರು ಅಂದ್ರೆ ಮೂಲ ಯಾವನ್ ಕಲಿಸಿದಾನ ಆ ರೀತಿಯಾಗಿ ಹೇಳಕ್ಕೆ. ಯಾಕೊಬ್ಬ ಹೇಳ್ತಾನೆ, ಎಲ್ಲಾ ಕೈಕೊಂಡು ನ್ಯಾಯ ಪ್ರಮಾಣವೆಲ್ಲ ಕೈಕೊಂಡು ಒಂದರಲ್ಲೇ ತಪ್ಪಿ ಹೋದ್ರೆ, ಇವ್ರಿಗೆ ಹಂಗೆಲ್ಲ ಬೇರೆ ಎಲ್ಲ ಕೈಕೊಂಡು ಪರವಾಗಿಲ್ಲ, ಒಂದನೇ ಇಂಪಾರ್ಟೆಂಟ್ ಅಂತೆ. ಇದೆಲ್ಲ ಈ ಸುಳ್ಳು ಭಕ್ತರು, ಸುಳ್ಳು ನಂಬುವಂತಾರೆ, ಅವ್ರಿಗೂ ಅವ್ರಿಗೋಸ್ಕರ ವಾಕ್ಯ ಆರಿಸ್ಕೊಂಡು ಬರ್ತಾರೆ ಅವ್ರು. ಅವ್ರದ್ದೊಂದು ನಂಬಿಕೆ ಇದೆ, ಸುಳ್ಳು ನಂಬಿಕೆ. ಆ ನಂಬಿಕೆ ಸಮರ್ಥನೆ ಮಾಡೋದಕ್ಕೋಸ್ಕರ ವಾಕ್ಯಗಳು ಹುಡುಕಿ ಹುಡುಕಿ ವಾಕ್ಯಗಳು ಹಾಕಂಥದ್ದು. ಇದು ದೇವರ ಬೋಧನೆ ಅಲ್ಲ. ಅದಕ್ಕೆ ನೋಡ್ತೇವೆ ಹೇಗೂ ಈ ಒಂದು ಧರ್ಮಶಾಸ್ತ್ರ ನೆರವೇ ಕೈಕೊಂಡು ನಡೆಯುವಂಥದ್ದು ದೇವರ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದಾಗಿದೆ. ಆಗಿರುವಾಗ ನಾವು ಈ ಈ ವಾಕ್ಯ ಧ್ಯಾನ ಯಾಕೆ ಮಾಡ್ತಿದ್ದೇವೆ ಅಂದ್ರೆ, ಇಲ್ಲಿ ಕರ್ತ.